Hi hello, Mandya style cooking with information ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಯಾವಾಗಲೂ ಖುಷಿಯಾಗಿರಿ. ನಾವು ಮಾಡ್ತಿರೋ ವೀಡಿಯೋಸ್ ಮತ್ತು ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿ. ನಿಮ್ಮ ಒಂದು ಲೈಕಿಂದ ನಮಗೆ ಪ್ರೋತ್ಸಾಹ ನೀಡುತ್ತೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ. ನಾನಿಲ್ಲಿ ಇವತ್ತು ತೋರಿಸ್ತಾ ಇರುವಂಥದ್ದು ಮರದ ಗೆಣಸು. ಮರದ ಗೆಣಸಿಂದ ನಮಗೆ ತುಂಬಾ ಉಪಯೋಗಗಳಿವೆ. ಅದರಲ್ಲಿ ವಿಟಮಿನ್ ಸಿ ಇರುತ್ತೆ, ಜೊತೆಗೆ ಅದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಅದರಲ್ಲಿ ಕಾಪರ್ ಅಂಶ ತುಂಬ ಹೇರಳವಾಗಿದೆ. ಇದು ನಮಗೆ ಡೈಜೆಸ್ಟಿವ್ ಚೆನ್ನಾಗಿ ಡೈಜೆಸ್ಟಿವ್ ಆಗೋ ಥರ ಹೆಲ್ಪ್ ಮಾಡುತ್ತೆ. ಇನ್ನೂ ತುಂಬಾ ಉಪಯೋಗಗಳಿವೆ. ಅದರಲ್ಲಿ ನಾನು ಮೇನ್ ಮೇನ್ ಉಪಯೋಗಗಳನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ತಿನ್ನುವಂತಹ ಆಹಾರದಲ್ಲಿ ಪ್ರತಿಯೊಂದರಲ್ಲೂ ಅದರದ್ದೇ ಆದ ಗುಣಗಳಿರುತ್ತೆ, ನಾವು ತಿಳ್ಕೊಬೇಕಷ್ಟೇ. ಮರದ ಗೆಣಸಲ್ಲಿ ಅಂದರೆ ಭೂಮಿ ಕೆಳಗಡೆ ಒಳಗಡೆ ಬೆಳೆಯುವಂತಹ ಮೂಲಂಗಿ ಆಗಿರ್ಬೋದು, ಮರದ ಗೆಣಸಾಗಿರ್ಬೋದು, ಸಿಹಿ ಗೆಣಸಾಗಿರ್ಬೋದು ಅಥವಾ ಆಲೂಗೆಡ್ಡೆ ಆಗಿರ್ಬೋದು, ಇದರಲ್ಲೆಲ್ಲನೂ ಒಂದು ಒಳ್ಳೆ ಗುಣಗಳಿದ್ದೇ ಇರುತ್ತೆ. ಎಲ್ಲನೂ ಕೂಡ ನಾವು ತಿಂದರೆ ನಮ್ಮ ದೇಹಕ್ಕೆ ಅದರದ್ದೇ ಆದ ಮಿನರಲ್ಸು, ಪ್ರೋಟೀನ್ಸು ಎಲ್ಲ ಸಿಗುತ್ತೆ. ನಾನಿವತ್ತು ತೋರಿಸ್ತಾ ಇರೋಂಥದ್ದು ಮರದ ಗೆಣಸಿಂದ ಚಿಪ್ಸ್ ಮಾಡೋದು ಹೇಗೆ, ಬಹಳ ಸರಳವಾಗಿ ಮಾಡ್ಬೋದು. ಎರಡರಿಂದ ಮೂರು ನಿಮಿಷದಲ್ಲಿ ನಿಮಗೆ ಚಿಪ್ಸ್ ರೆಡಿಯಾಗಿ ಹೋಗುತ್ತೆ. ಫಸ್ಟ್ ಈ ರೀತಿ ನೀರಲ್ಲಿ ನೆನೆ ಹಾಕಬೇಕು. ನೆನೆಸಿದ ಮೇಲೆ ಅದ್ರ ಮೇಲ್ಗಡೆ ಇರುವಂಥ ಸಿಪ್ಪೆನ ಈಸಿಯಾಗಿ ಬಾಳೆಹಣ್ಣು ಸಿಪ್ಪೆನ ಹೇಗೆ ಎಡಿತೀವೋ ಆ ರೀತಿ ಸಿಪ್ಪೆನ ಹೆಡ್ದಾಕ್ಬಿಡ್ಬೋದು. ನಂತರ ವಾಶ್ ಮಾಡಿದ್ಮೇಲೆ ಈ ರೀತಿ ವೈಟ್ ಒಳಗಡೆ ಮೂಲಂಗಿ ಥರ <laughs> ಬರುತ್ತೆ, ಅಷ್ಟು ವೈಟ್ ಇರುತ್ತೆ. ಅದನ್ನು ನೀವು ಸ್ಲೈಸರಲ್ಲಿ, ಅಂದರೆ ಸ್ಲೈಸರ್ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಚಾಕು ಅಥವಾ ಈಳಿಗೆ ಮಣೆ ಅಂತ ಹೇಳ್ತೀವಲ್ಲ, ಅದ್ರ ಸಹಾಯದಿಂದನೂ ಕೂಡ ನೀವು ಸ್ಲೈಸಸ್ ಮಾಡ್ಕೊಬೋದು. ಬಟ್ ಅದರದ್ದೇ ಬ ಅದಕ್ಕೆ ಬೇಕಾದಂಥ ಸ್ಲೈಸರ್ ಇದ್ದರೆ ಇನ್ನೂ ಒಳ್ಳೆಯದು. ಯಾಕೆಂದರೆ ತಿನ್ನಾಗಿದ್ರೆ ಬೇಗ ಅದು ಫ್ರೈ ಆಗುತ್ತೆ, ಸ್ವಲ್ಪ ತಿಕ್ಕಾಗಿದ್ರೆ ಟೈಮ್ ತೊಗೊಳುತ್ತೆ, ಬಟ್ ಟೇಸ್ಟ್ ಖಂಡಿತ ಚೆನ್ನಾಗಿರುತ್ತೆ. ನೋಡಿ, ಅದರಲ್ಲಿ ನಾನು ಮೂರು ಥರ ಅಂದರೆ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸನ್ನು ನಾನು ತೋರಿಸ್ತಾ ಇದ್ದೀನಿ. ಈಗ ಪ್ರಾಬಬ್ಲಿ ಮಕ್ಕಳಿಗೆಲ್ಲ ಇಷ್ಟ ಆಗೋಂಥದ್ದು ಕಡ್ಡಿ ಚಿಪ್ಸು. ಆ ಶೇಪಲ್ಲಿದ್ದರೂ ಕೂಡ ಮಕ್ಕಳು ಈಸಿಯಾಗಿ ಕಡ್ಡಿ ಚಿಪ್ಸು ಮನೇಲೇ ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ಸೊ ಅದು ಒಂದು ಶೇಪು, ರೌಂಡ್ ಶೇಪು ಮತ್ತು ರೆಕ್ಟ್ಯಾಂಗಲ್ ಶೇಪು. ಯಾವ ಶೇಪಲ್ಲಿ ಮಾಡಿದ್ರೂ ಚಿಪ್ಸ್ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈಸಿಯಾಗಿ ಎಣ್ಣೆ ಒಂದು ಕಾಯಿಸ್ಬೇಕಾದ್ರೆ ಕಾಯೋ ತನಕ ಹೈ ಫ್ಲೇಮಲ್ಲಿಟ್ಟು ಕಾದ ಮೇಲೆ ನೀವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದರೆ ಒಳ್ಳೆಯದು. ಏನಕ್ಕೆ ಅಂತ ಹೇಳಿದ್ರೆ ಮರದ ಗೆಣಸು ಸ್ವಲ್ಪ ಗಟ್ಟಿ ಇರುತ್ತೆ, ಅದು ಸ್ವಲ್ಪ ಬೇಯಕ್ಕೆ ಟೈಮ್ ತೊಗೊಳುತ್ತೆ. ಅದೇ ತಿನ್ ಸ್ಲೈಸಸ್ ಆದರೆ ಟೂ ಮಿನಿಟ್ಸಲ್ಲಿ ಬೆಂದೋಗುತ್ತೆ, ಸ್ವಲ್ಪ ತಿಕ್ಕಾದರೆ ಮೂರಿಂದ ನಾಲ್ಕು ನಿಮಿಷ ತೊಗೊಳುತ್ತೆ ಅಷ್ಟೇ. ನಂತರ ಇದನ್ನು ಅಂದರೆ ನಾನು ಒಂದೊಂದು ವಿಧಾನದಲ್ಲೂ ಅಂದರೆ ಫಸ್ಟು ರೌಂಡ್ ಶೇಪಲ್ಲಿ, ಅಂದರೆ ಪರ್ಫೆಕ್ಟ್ ರೌಂಡ್ ಶೇಪ್ ಇಲ್ಲ, <laughs> ಮ್ಯಾನೇಜಬಲಿ ನನ್ನ ಹತ್ರ ಪರ್ಫೆಕ್ಟಾಗಿರುವಂಥ ಸ್ಲೈಸರ್ ಇರಲಿಲ್ಲ, ಸೊ ಅದರಿಂದ ಅದು ಪರ್ಫೆಕ್ಟ್ ಶೇಪ್ ಬಂದಿಲ್ಲ. ಬಟ್ ನಿಮ್ಮ ಹತ್ರ ಸ್ಲೈಸರ್ ಇದ್ದರೆ ಬಳಸಿ. ನೆಕ್ಸ್ಟು ಕಡ್ಡಿ ಚಿಪ್ಸ್ ಶೇಪು, ಅದು ಅಷ್ಟೇ ಪರ್ಫೆಕ್ಟ್ ಶೇಪ್ ಇಲ್ಲ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿದ್ದೀನಿ. ನಂತರ ರೆಕ್ಟ್ಯಾಂಗಲ್ ಶೇಪು ಯಾವ ಥರ ಬೇಕಾದರೂ ನೀವು ಇದನ್ನು ಹಚ್ಚಿ ಮಾಡ್ಕೊಬೋದು. ಇದನ್ನು ನೀರಲ್ಲಿ ಉನಿ ಹಾಕಿ ಅಂದರೆ ನಂತರ ಅದ್ರದ್ದು ತೇವಾಂಶ ಎಲ್ಲ ತೆಗೆದು ಫ್ರೈ ಮಾಡಬೇಕಂತ ಏನಿಲ್ಲ, ಡೈರೆಕ್ಟ್ ನೀವು ಸ್ಲೈಸ್ ಮಾಡಿ ಡೈರೆಕ್ಟ್ ಹಾಕಿ ಈ ರೀತಿ ಫ್ರೈ ಮಾಡ್ಕೊಬೋದು. ಫ್ರೈ ಮಾಡಿದ ನಂತರ ಅದಕ್ಕೆ ಸಾಲ್ಟ್ ಬೇಕಾ ಅಥವಾ ಪೆಪ್ಪರ್ ಬೇಕಾ ಇಲ್ಲ ಚಾಟ್ ಮಸಾಲ ಬೇಕಾ, ನಿಮ್ಮ ಡಿಸೈಡ್, ನಿಮಗೆ ಯಾವ ಥರ ಫ್ಲೇವರ್ ಇಷ್ಟ ಆಗುತ್ತೆ ಆ ಥರ ನೀವು ಅದಕ್ಕೆ ಆ್ಯಡ್ ಮಾಡಿ ಈಸಿಯಾಗಿ ಈವ್ನಿಂಗ್ ಟೈಮು ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮಲ್ಲಿ ಇದನ್ನು ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಒಳಗಡೆ ಯಾವ ಎಣ್ಣೆ ಬಳಸಿರ್ತಾರೋ, ಅಂದರೆ ಫ್ರೈ ಮಾಡಲಿಕ್ಕೆ ಇಲ್ಲ ತುಂಬ ದಿನ ಯೂಸ್ ಮಾಡಿರುವಂಥ ಎಣ್ಣೆ ಬಳಸ್ತಾರೋ ಗೊತ್ತಿರಲ್ಲ. ಬಟ್ ನಾವು ಡೈರೆಕ್ಟಾಗಿ ಈಸಿಯಾಗಿ ಮನೇಲೇ ನಾವು ಈ ರೀತಿ ಮಕ್ಕಳಿಗೆ ಮಾಡ್ಕೋಬೋದು. ಮರದ ಗೆಣಸಲ್ಲಿ ಬರೀ ಚಿಪ್ಸೇ ಮಾಡೋ ಅಂಥದ್ದೇನಿಲ್ಲ, ಇದರಲ್ಲಿ ಪಲ್ಯ ಮಾಡ್ಬೋದು, ಇನ್ನು ಸ್ವೀಟ್ ಕೂಡ ಮಾಡ್ಬೋದು, ತುಂಬ ವೆರೈಟಿ ಮಾಡ್ಬೋದು. ನಿಮಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಜೊತೆ ಕಮೆಂಟ್ ಮಾಡಿ. ನಾನು ಖಂಡಿತ ಬೇಕಾದರೆ ಮರದ ಗೆಣಸಲ್ಲಿ ಇನ್ನೂ ಬೇಕಾದಷ್ಟು ರೆಸಿಪಿಗಳನ್ನ ತೋರಿಸ್ತೀನಿ. ನಾನಿಲ್ಲಿ ಸಿಂಪಲ್ಲಾಗಿ ಉಪ್ಪು ಮತ್ತು ಖಾರದ ಪುಡಿನ ಮಿಕ್ಸ್ ಮಾಡಿದ್ದೀನಿ, ಟಾಸಪ್ ಮಾಡಿದ್ದೀನಿ ಅಷ್ಟೇ. ಏರ್ ಟೈಟ್ ಕಂಟೈನರ್ ಒಳಗಡೆ ಹಾಕಿ ನಾನು ಬೇಕಾ ಒಂದು ತಿಂಗಳ ತನಕನೂ ಇಟ್ಟರು ಇದು ಕೆಡಲ್ಲ, ಏನು ಆಗಲ್ಲ. ಯಾಕೆಂದರೆ ಚಿಪ್ಸ್ ಅಲ್ವಾ, ಕ್ರಿಸ್ಪಿನೆಸ್ ಬೇಕು ಅಂದರೆ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಬೇಕಾಗತ್ತೆ ನೀವು. ನಾವು ಮಾಡ್ತಿರೋ ವೀಡಿಯೋಸ್ ಮತ್ತು ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒನ್ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಳ್ಳಿ ಅಂದರೆ ಮಾಧ್ಯಮದವ್ರಿಗೂ ಈ ಥರ ಯೂಟ್ಯೂಬ್ ಚಾನಲ್ವ್ರಿಗೂ ಸಪೋರ್ಟ್ ಮಾಡಿ. ನೆಕ್ಸ್ಟು ಒಳ್ಳೆ ಮಾಹಿತಿ ಒಳ್ಳೆ ರೆಸಿಪಿ ಜೊತೆ ವಾಪಸ್ ಬರ್ತೀನಿ. ಬಾಯ್, ಟೇಕ್ ಕೇರ್. ಯಾವಾಗಲೂ ಹೇಳೋದು, ಮತ್ತೆ ಮತ್ತೆ ಹೇಳೋದು, ಯಾವಾಗಲೂ ಖುಷಿಯಾಗಿರಿ, ಆದಷ್ಟು ನಗ್ನಗ್ತಾ ಇರಿ, ಹುಷಾರಾಗಿರಿ. ಧನ್ಯವಾದಗಳು.